ಪ್ರತಿ ಎಲ್ಲ ಕಡೆನೂ ಕೂಡ ಜಿಲ್ಲೆವಾರು ಇರುವುದರಿಂದ ಬಸವನ ವಿಜಯಪುರ ಜಿಲ್ಲೆಯಿಂದ ಆಗ್ತಕ್ಕಂಥ ಕಾರ್ಯಕ್ರಮ ಬಸವನ ಬಾಗೇವಾಡಿಯಲ್ಲಿ ವಿಶ್ವಗುರು ಬಸವಣ್ಣನವರ ಜನ್ಮಸ್ಥಳ ಬಸವನ ಬಾಗೇವಾಡಿಯಾಗಿರೋದ್ರಿಂದ ಅಲ್ಲಿಂದನೇ ಪ್ರಾರಂಭ ಅನ್ನುವಂಥದ್ದು ನಮ್ಮ ಎಲ್ಲ ಮಠಾಶೀರ ಒಕ್ಕೂಟದಿಂದ ನಿರ್ಣಯ ತೆಗೆದುಕೊಂಡು ಇದು ನಾಳೆ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವನ ಬಾಗೇವಾಡಿಯಿಂದ ಉದ್ಘಾಟನೆಗೊಂಡು ನಾಡಿನ ಎಲ್ಲ ಪ್ರಮುಖ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಸಂಚರಿಸಿ ಕೊನೆಗೆ ಬೆಂಗಳೂರಲ್ಲಿ ಮುಕ್ತಾಯಗೊಳ್ಳುವಂತಹ ಕಾರ್ಯಕ್ರಮ ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಐದರವರೆಗೂ ಕಾರ್ಯಕ್ರಮ ಇರ್ತದೆ ಈ ಕಾರ್ಯಕ್ರಮ ಅಕ್ಟೋಬರ್ ಐದಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ಒಂದು ವ್ಯವಸ್ಥಿತವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮುಖಾಂತರ ನಾಡಿನ ಎಲ್ಲ ಪರಂಪಜರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ ಹಾಗಾಗಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂತ ಕಾರಣಕ್ಕಾಗಿನೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ ಬರ್ತಾರೆ ಇದರಲ್ಲಿ ನಮ್ಮ ಹುಬ್ಬಳ್ಳಿ ಮೂರು ಸಾವಿರ ಮಠದವರು ಶಿವಮೊಗ್ಗದ ಬೆಕ್ಕಿನ್ಕಲ್ ಮಠ ಸ್ವಾಮೀಜಿ ಮತ್ತೆ ಕೂಳಸಂಗಮದ ಸ್ವಾಮೀಜಿ ಹಾಗೆ ಬಾಲ್ಕಿ ಸ್ವಾಮಿಗಳು ಗದಗಿನ ತೋಂಡದಾರ ಸ್ವಾಮಿಗಳು ಸಾನಿಹಳ್ಳಿ ಪುರಂ ಪೂಜರು ಎಲ್ಲ ಹಲವಾರು ಪುರಂ ಪೂಜರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ ಈ ಜೊತೆಗೆ ಒಂದು ಬಸವನ ಬಾಗಿವಾಡೆಯಲ್ಲೇನೆ ನಡೀತಕ್ಕಂಥ ಸೆಪ್ಟೆಂಬರ್ ಒಂದಕ್ಕೆ ಒಂದು ಎಂಟರಿಂದ ಹತ್ತು ಸಾವಿರ ಸಂಖ್ಯೆಯಲ್ಲಿ ಜನಸಮೂಹ ಕೂಡ್ತದೆ ಅಂದ್ರೆ ಬಸವಾದಿ ಬಸವ ಭಕ್ತರು ಬಸವ ಅಭಿಮಾನಿಗಳು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತದ್ದು ಕೂಡ ನಮ್ಗೆ ಇವತ್ತು ಎಲ್ಲಾ ಕಡೆಯಲ್ಲೂ ಕೂಡ ಅದ್ರ ಬಗ್ಗೆ ಪ್ರಚಾರ ಹೆಚ್ಚಿಗೆ ಆಗಿರೋದ್ರಿಂದ ಸಮೂಹ ಇದಕ್ಕೆ ಬರ್ತಾರೆ ಬಸವ ಸಂಸ್ಕೃತಿ ಅಭಿಯಾನ ಇದು ಪ್ರತಿಯೊಬ್ಬರು ಕೂಡ ಬಸವಣ್ಣನ ಸಾಹಿತ್ಯವಾಗಿರ್ಲಿ ಅಥವಾ ಬಸವನ ಸಂಸ್ಕೃತಿ ಆಗಿರ್ಲಿ ಕಾಯಕ ದಾಸೋಹ ಸಮಾನತೆ ಎಲ್ಲವನ್ನು ಕೊಟ್ಟು ಹೋದಂತಹ ಬಸವಣ್ಣನ ಸಂಸ್ಕೃತಿಯನ್ನ ಮತ್ತೆ ಜನಮಾನಸಕ್ಕೆ ಮೂಡಿಸುವಂತ ಕಾರ್ಯವನ್ನು ಮಾಡಬೇಕಾಗಿದೆ ಇವತ್ತು ಕರ್ನಾಟಕ ಸರ್ಕಾರ ಬಸವ ಸಂಸ್ಕೃ ಬಸವ ಸಂಸ್ಕೃತಿ ಅಂದ್ರೆ ನಮ್ಮ ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ಅಂತ ಹೇಳಿದು ಘೋಷಣೆ ಆಗಿದ್ದು ನಮ್ಗೆ ಸಂತೋಷ ಆಗಿದೆ ಆ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವ್ಯವಸ್ಥೆಯನ್ನು ಮುಟ್ಟಬೇಕು ಜನತೆಗೆ ಬಸವ ಸಂಸ್ಕೃತಿಯನ್ನ ಹೆಚ್ಚು ತೋರಿಸಬೇಕು ಅನ್ನೋ ಕಾರಣಕ್ಕಾಗಿನೇ ಈ ಒಂದು ಯಾತ್ರೆ ನಡೀತಾ ಇದೆ ಈ ಯಾತ್ರೆಯಲ್ಲಿ ಪ್ರತಿದಿನನೂ ಕೂಡ ಪ್ರತಿಯೊಂದು ಜಿಲ್ಲೆಯೂ ಕೂಡ ನಡೀತಾ ಇದೆ ಸೆಪ್ಟೆಂಬರ್ ಆ ಬೆಳಿಗ್ಗೆ ಆ ಸೆಪ್ಟೆಂಬರ್ ಒಂದನೇ ತಾರೀಕು ಬೆಳಿಗ್ಗೆ ನಮ್ಮ ಬಸವನ ಬೈಗೌಡಲ್ಲಿರ್ತಕ್ಕಂಥ ಕಾರ್ಯಕ್ರಮ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕ ಕುರಿತು ಒಂದು ಸಂವಾದ ಇರ್ತದೆ ಕಾಲೇಜು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಕುರಿತು ಅಥವಾ ಈ ವಚನ ಸಾಹಿತ್ಯದ ಕುರಿತು ಸಂವಾದ ಇರ್ತದೆ ಆ ಸಂವಾದ ಮುಗಿದ ತಕ್ಷಣ ಸಾಯಂಕಾಲ ನಾಲ್ಕು ಗಂಟೆಗೆ ರಥಯಾತ್ರೆ ಇರ್ತದೆ ಅಲ್ಲಿ ರಥಯಾತ್ರೆಯಲ್ಲಿ ನಾಡಿನ ಎಲ್ಲ ಪರ್ವ ಪೂಜ್ಯರು ಮತ್ತು ಜೊತೆಗೆ ವಿಶೇಷವಾಗಿ ಬಸವನ ಬಾಗೇವಾಡಿಯಲ್ಲಿ ನೂರಕ್ಕೂ ಹೆಚ್ಚು ತಾಯಂದಿರು ವಚನ ಗ್ರಂಥಗಳನ್ನ ಜೊತೆಗೆ ಏಳ್ನೂರ ಎಪ್ಪತ್ತು ಅಮರಣಗಳ ನಿಮಿತ್ತವಾಗಿ ಏಳ್ನೂರ ಎಪ್ಪತ್ತು ಧ್ವಜವನ್ನ ಹಿಡಿಯುವ ಮುಖಾಂತರ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ ಹಾಗೆ ಎಲ್ಲ ನಾಡಿನ ಬಸವ ಅಭಿಮಾನಿಗಳು ಕೂಡ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ ಅದಾದ ಬಳಿಕ ಸಾಯಂಕಾಲ ಆರು ಗಂಟೆಗೆ ನಮ್ಮ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಅಂದ್ರೆ ಸಿ ಬಿ ಶಾಲೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ ಆ ಕಾರ್ಯಕ್ರಮ ಸರಿಯಾಗಿ ಆರು ಗಂಟೆಗೆ ಅಲ್ಲಿ ಪ್ರಾರಂಭ ಆಗ್ತದೆ ಆರು ಗಂಟೆಯಿಂದ ಆರೂವರೆವರೆಗೂ ಸಂಗೀತ ವ್ಯವಸ್ಥೆ ಇರ್ತದೆ ಅಂದ್ರೆ ವಚನ ಸಂಗೀತ ಅದಾದ ಬಳಿಕ ಒಂದು ಮೂರು ಜನ ಸ್ವಾಮೀಜಿಯರು ಒಬ್ಬರು ಈ ಮತ್ತು ಉದ್ಘಾಟನಾ ಕಾರ್ಯಕ್ರಮ ಇದು ನಡೀತದ ಅದಾದ ಬಳಿಕ ಒಂದಿಷ್ಟು ವಚನ ಸಂಗೀತ ಅದಾದ ನಂತರ ಮತ್ತೆ ಒಂದು ಜಂಗಮ ಅನ್ನುವಂತಹ ಒಂದು ನಾಟಕ ಸಾನಿಹಳ್ಳಿ ಪರಮೂಜಾ ರಚನೆ ಮಾಡಿದಂತಹ ಜಂಗಮನೆಗುವಂತ ನಾಟಕ ನಾಟಕವನ್ನು ಒಂದೂವರೆ ತಾಸಿನ ನಾಟಕ ನಾಟಕ ಮುಗಿಸ್ಕೊಂಡ ತಕ್ಷಣ ಪ್ರಸಾದ ಎಲ್ಲರಿಗೂ ಕೂಡ ಬೆಳಗಿನ ಹತ್ತು ಗಂಟೆಯಿಂದ ಸಾಯಂಕಾಲ ರಾತ್ರಿ ಹತ್ತುವರೆಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತವೆ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅಂತ ಕಳೆದು ವಚನ ಸಾಹಿತ್ಯ ಮತ್ತು ಅವರು ಕೊಟ್ಟು ಹೋದಂತಹ ತಪ್ಪು ಸಿದ್ಧಾಂತಗಳನ್ನ ಮಕ್ಕಳ ಜೊತೆಗೆ ಮತ್ತು ಎಲ್ಲ ಸ್ವಲ್ಪ ಹಂಚಿಕೊಳ್ಳುವುದರ ಜೊತೆಗೆ ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ ಏನು ನಮಗೆ ಅತ್ಯಂತ ದೊಡ್ಡದಾದಂತಹ ಒಂದು ಕಾರ್ಯವನ್ನು ಕೊಟ್ಟದ್ದು ಏನು ಕರ್ನಾಟಕ ಸಂಸ್ಕೃತ ನಾಯಕ ಘೋಷಣೆ ಆಗಿದ್ದಿಲ್ಲ ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಆಂಕಿಟಿಕನಾಯಕನ ವೃತ್ತಿಪರ ಆಗಿರಲು ಅನುಕೂಲತೆ ಕಳಿದು ಆಂಕಿಟಿಕನಾಯಕನ ಯೋಚನೆ ಹೊರಕಂತ ಮಿಂಚು ಮತ್ತು ಮಾಡ್ತಾರೆ ಆನೇಕ ಆಂಸ್ಕೃತಿಕನಾಯಕ ಅಂತ ಘೋಷಣೆ ಮಾಡಿ ಅಷ್ಟೇ ಬಿಡುತ್ತಾರೆ ಅಂದ್ರೆ ಯಾವದೇ ಕ್ರಮಗಳನ್ನು ಕೈಕೊಂಡಿಲ್ಲ ಅಂತ ಕೊನೆಗೆ ಈ ಚಿತ್ರಣವಾಗಿ ಒಂದು ಅಭಿಯಾನ ಪ್ರಾರಂಭ ಮಾಡ್ತಾರೆ ಪ್ರಸ್ತುತ ಅಭಿಯಾನಗಳ

ನೀವು ಬಂದಿರೋ ಬ್ಯಾಂಡಲ್ನಲ್ಲಿ ಅಧಿಕಾರಿಗಳು ಜನಪ್ರತಿನಿಧಿಗಳbleಕಾರ್ತರಿ ನಿರ್ದಿಷ್ಟಿದಲ್ಲಾ ಮೊದಲಿಗೆ ಪ್ರಥಮದಲ್ಲಿ ಸರ್ತಾಕ್ಕೆ ಅರ್ಧ ದಿನದ ಸಂಸತ್ತಕ್ಕೆ ಅಂಜಾಯಾ ರೂಲ್ಸ್ ಓರ ಅಂದಾ ಎಲ್ಲಾ ಪ್ರಸಕ್ತ ಸಂದರ್ಭಗಳು ಇರೋ ಜ್ಞಾನಾರ್ಹತೆಗೂ ಫಸ್ಟ್ ಸರ್ಕಾರಕ್ಕೆ ಒಂದು ಅರ್ಧ ದಿನದ ಸಂಸತ್ತ ಒಂದು ಕಾರ್ಯಕ್ರಮ ನೋಟಿಗೆ ಇನ್ನು ಏನು ಬಸ್